Good morning friends. So this is day 2 of Gadag ride. ಅದನ್ನ ಹೇಳ್ತಾರಲ್ಲ, ಬೆಂಗಳೂರಲ್ಲಿ ಒಂದು ಕಲ್ಲು ಬೀಸಿದ್ರೆ ಯಾವುದೋ ಒಂದು IT engineer ಮನೆ ಮೇಲೆ ಹೋಗಿ ಬೀಳುತ್ತೆ ಅಂತ. ಅದೇ ಥರ ಗದಗಲ್ಲಿ ನೀವು ಒಂದು ಕಲ್ಲು ಬಿಸಾಕಿದ್ರೆ ಯಾವುದೋ ಒಂದು ರೈಟರ್ ಮನೆ ಮೇಲೆ, ಯಾವುದೋ ಒಂದು ಪೊಯೆಟ್ ಮನೆ ಮೇಲೆ ಬೀಳುತ್ತಂತೆ. Da Ra Bendre ಆಗಿರ್ಬೋದು, ಅವರು ಗದಗಲ್ಲೇ ಇದ್ದವರು, ಗದಗಲ್ಲೇ ಹುಟ್ಟು ಬೆಳೆದವರು. ಸೊ ಈ ಪರ್ಟಿಕ್ಯುಲರ್ ಜಾಗಕ್ಕೆ ಒಂದು ಚೆನ್ನಾಗಿರೋದೊಂದು ಇದಿದೆ, ಪೌರಾಣಿಕ ಕಥೆ ಇದೆ, ಆಯಿತಾ. ಹಿಂದೆ ಈ ಜಾಗವನ್ನು ಕುಬೇರಾಕ್ಷ ವನ ಇಲ್ಲಾಂದರೆ ಗಜುಗೆ ವನ ಅಂತ ಕರೀತಾ ಇದ್ರು, ಆಯಿತಾ. ಸೊ ಇಲ್ಲಿ ಬ್ರಹ್ಮದೇವರ ಮಾನಸ ಪುತ್ರರಾದ ಒಬ್ಬರು ಕೃತಿ ಮುನಿಯವರು ಬರ್ತಾರೆ. ಅವರು ತಪಸ್ಸು ಮಾಡಕ್ಕೆ ಬರ್ತಾರೆ ಇಲ್ಲಿ, ಆಯಿತಾ. ಅವರು ತಪಸ್ಸು ಮಾಡಕ್ಕೆ ಬಂದಾಗ ಏನಾಗುತ್ತೆ ಅಂದರೆ, ಇಲ್ಲಿ ಒಬ್ಬ ರಾಕ್ಷಸ ಇರ್ತಾನೆ, ಕಪಟ ರೋಮ ಅಂತ ಹೇಳಿ. ಆ ಕಪಟ ರೋಮ ಏನು ಮಾಡ್ತಾನೆ ಅಂದರೆ, ಕೃತಿ ಮುನಿಗೆ ತುಂಬ ತುಂಬ ಕಷ್ಟ ಕೊಟ್ಬಿಡ್ತಾನೆ, ಆಯಿತಾ. ತುಂಬ ಕಷ್ಟ ಕೊಟ್ಬಿಟ್ಟು ಅವ್ರಿಗೆ ತಪಸ್ಸೆಲ್ಲ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಆಮೇಲೆ ಅವರು ಕೃತಿ ಮುನಿ ಬಂದ್ಬಿಟ್ಟು ಆ ಕಪಟ ರೋಮನ ಬಗ್ಗೆ ತಿಳ್ಕೊತಾರೆ, ಆಯಿತಾ. ಅವಾಗ ಅವ್ರಿಗೆ ಗೊತ್ತಾಗತ್ತೆ ಕಿ ಅವನು ಈಶ್ವರನ ತಪಸ್ಸೆ ಮಾಡಿಬಿಟ್ಟು ಒಂದು ವರ ತಗೊಂಡಿದ್ದಾನೆ. ಆ ವರ ಏನಂದರೆ, ಯಾವುದೋ ಒಂದು ಪುರಾಣಿಕವಾದ ಋಷಿ ಬಂದ್ಬಿಟ್ಟು ಅವ್ರಿಗೆ ಸಾಯಿಸ್ಬೋದು, ಅದು ಬಿಟ್ಟರೆ ಬೇರೆ ಯಾರ ಕೈಲೂ ಅವ್ನಿಗೆ ಸಾಯಿಸೋಕ್ಕಾಗಲ್ಲ ಅಂತ, ಆಯಿತಾ. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ, ಬದರಿಗೆ ಹೋಗ್ಬಿಟ್ಟು ಅಲ್ಲಿ ಎರಡು ಋಷಿಗಳಿರ್ತಾರೆ, ನರ ನಾರಾಯಣ ಅಂತ, ಆಯಿತಾ. ಅಲ್ಲಿಂದ ಆ ನಾರಾಯಣ ಋಷಿನ ಇಲ್ಲಿ ಕರ್ಕೊಂಡ್ಬರ್ತಾರೆ, ಆಯಿತಾ. ನಾರಾಯಣ ಋಷಿ ಇಲ್ಲಿ ಬಂದ್ಬಿಟ್ಟು ಏನು ಮಾಡ್ತಾನೆ ಅಂದರೆ, ಕಪಟರೋಮನ ಸಾಯಿಸ್ತಾನೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ವೀರನಾರಾಯಣ ಆಗಿ ಈ ಸ್ಥಳದಲ್ಲಿ ನೆಲೆಸ್ತಾರೆ, ಆಯಿತಾ. ಆಮೇಲೆ ಈ ಜಾಗದಲ್ಲಿ ವೀರನಾರಾಯಣ ಅಷ್ಟೇ ಅಲ್ಲ, ಇನ್ನೊಂದು ಎರಡು ಮೂರು ಬೇರೆ ಬೇರೆ ಟೆಂಪಲ್ಸ್, ಸಣ್ಣ ಸಣ್ಣ ಟೆಂಪಲ್ಸ್ ಕೂಡ ಇದೆ, ಆಯಿತಾ. ಒಂದು ನರಸಿಂಹಸ್ವಾಮಿ ಟೆಂಪಲ್ ಇದೆ, ಆಮೇಲೆ ಇನ್ನೊಂದು ಬಂದ್ಬಿಟ್ಟು ರಾಘವೇಂದ್ರ ಸ್ವಾಮಿ ಟೆಂಪಲ್ ಕೂಡ ಇದೆ. ಸೊ ಇತಿಹಾಸ ನಮ್ಗೆ ಏನು ಹೇಳುತ್ತಂದ್ರೆ, ನರಸಿಂಹಸ್ವಾಮಿ ಟೆಂಪಲ್ಲು ತುಂಬ ಹಳೆ ಕಾಲದಿಂದ ಇತ್ತು ಇಲ್ಲಿ, ಆಯಿತಾ. ಈವನ್ ಬಿಫೋರ್ ವೀರನಾರಾಯಣ ಕೇಮ್. ಅದಕ್ಕೆ ಅವರು ಏನು ಮಾಡ್ತಾರೆ ಅಂದರೆ, ಇವತ್ತಿಗೂ ಕೂಡ ದೇವಸ್ಥಾನದಲ್ಲಿ ಯಾವುದೇ ಪೂಜೆ ಆದರೂ ಫಸ್ಟ್ ಬಂದ್ಬಿಟ್ಟು ನರಸಿಂಹ ದೇವರಿಗೆ ಮಾಡ್ತಾರೆ ಪೂಜೆನ, ಆಯ್ತಾ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿನ ಬಾಕಿ ದೇವರಿಗೆಲ್ಲ ಪೂಜೆ ಮಾಡ್ತಾರೆ, ಆಯ್ತಾ. ಸೊ ಇಲ್ಲಿ ನರಸಿಂಹ ಸ್ವಾಮಿ ಇರೋದ್ರಿಂದ ರಾಘವೇಂದ್ರ ಸ್ವಾಮಿಯವರು ಕೂಡ ಒಂದ್ಸಲಿ ಇಲ್ಲಿ ಬಂದು ನೆಲೆಸ್ತಾರೆ, ಆಯ್ತಾ. ಇಲ್ಲಿ ನಾನು ಈಗ ನಿಮಗೆ ಮುಂದೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ನರಸಿಂಹಸ್ವಾಮಿ ಟೆಂಪಲು. ಸೊ ಇನ್ನು ಪೂಜೆ ಸ್ಟಾರ್ಟ್ ಆಗಿಲ್ಲ ಅನ್ಸುತ್ತೆ, ಕ್ಲೋಸ್ ಇದೆ ಸದ್ಯಕ್ಕೆ. ಇದು ನರಸಿಂಹಸ್ವಾಮಿ ಟೆಂಪಲು. ಓಕೆ, ಆಮೇಲೆ ಇದು ಎಕ್ಸಾಕ್ಟ್ಲಿ ಆಪೋಸಿಟ್ ಇಲ್ಲಿ ರಾಘವೇಂದ್ರ ಸ್ವಾಮಿಯವ್ರದ್ದು ವನ ಕೂಡ ಇದೆ, ಆಯ್ತಾ. ಅದು ಅಲ್ಲದೆ ಇಲ್ಲಿ ಒಂದು ಶಿವಲಿಂಗ ಕೂಡ ಇದೆ, ಆಯ್ತಾ. ಇಲ್ಲಿ ಈ ಶಿವಲಿಂಗದ್ದು ಮಹಿಮೆ ಏನಂದ್ರೆ, ಇದನ್ನ ನೀವು ದೂರದಿಂದ ನೋಡಿದ್ರೆ ನಿಮಗೆ ಸರ್ಪದ ಹೆಡೆ ತರ ಕಾಣುತ್ತೆ. ಹತ್ರ ಬಂದು ನೋಡಿದ್ರೆ ನಿಮ್ಗೆ ಒಂದು ಶಿವಲಿಂಗ ತರ ಕಾಣುತ್ತೆ. ಅದು ಯಾಕಪ್ಪ ಅಂದ್ರೆ, ಇಲ್ಲಿ ಜನಮೇಜಯ ರಾಜ ಬಂದ್ಬಿಟ್ಟು ಸರ್ಪಯಜ್ಞ ಮಾಡಿದ್ನಂತೆ, ಆಯ್ತಾ. ಸರ್ಪಯಜ್ಞ ಮಾಡಿದಾಗ ಸರ್ಪಯಜ್ಞ ಮಾಡಿ ಈ ಲಿಂಗನ ಸ್ಥಾಪನೆ ಮಾಡಿದ್ನಂತೆ, ಆಯ್ತಾ. ಸೊ ಅದಕ್ಕೆ ಆ ಲಿಂಗ ಆ ಥರ ಕಾಣುತ್ತೆ, ಆಯ್ತಾ. ಸೊ ಇವಾಗ ಕುಮಾರವ್ಯಾಸನ ಕತೆಗೆ ವಾಪಸ್ ಬರೋಣ. ಕುಮಾರವ್ಯಾಸ ಬಂದ್ಬಿಟ್ಟು ಇಲ್ಲಿ ಗದಗಿಗೆ ತುಂಬಾ ಹತ್ರ ಕೋಳಿವಾಡ ಅಂತ ಒಂದು ಏರಿಯಾ ಇದೆ, ಕೋಳಿವಾಡದಲ್ಲಿ ಹುಟ್ಟಿದ್ದು, ಆಯ್ತಾ. ಸೊ ಅವ್ರೇನ್ ಮಾಡ್ತಿದ್ರು ಅಂದ್ರೆ, ಡೋರ್ ಓಪನ್ ಆಗುತ್ತಾ? ಓಕೆ ಓಕೆ ಸೊ ಇಲ್ಲಿ ಒಂದು ಕೊಳ ಇದೆ, ಆಯ್ತಾ. ನೋಡಿ, ಈ ಕೊಳ ಕಾಣ್ತಿದೆಯಲ್ಲ, ಈ ಕೊಳದಲ್ಲಿ ಬಂದು ಒಂದು ಸಲ ನೀರಲ್ಲಿ ಹತ್ತುತ್ತಿದ್ರು, ಫುಲ್ ಮುಳುಗ್ತಿದ್ರು. ಮತ್ತೆ ಡೋರ್ ಹಾಕ್ಬಿಡೋಣ ಇದು. ಓಕೆ, ಮತ್ತೆ ದೇವಸ್ಥಾನದ ಒಳಗೆ ಒಂದು ಜಾಗ ಇದೆ, ಒಂದು ಕಂಬ, ಒಂದು ಸ್ಥಳ ಇದೆ, ಕುಮಾರವ್ಯಾಸ ಸ್ತಂಭ ಅಂತ. ಆ ಸ್ತಂಭದ ಕೆಳಗೆ ಕೂತು ಅವ್ರ ಬಟ್ಟೆ ಒಣಗೋ ತನಕ, ಅವ್ರ ಬಟ್ಟೆ ಡ್ರೈ ಆಗೋ ತನಕ ಅವರು ಆ ಕಥೆನ ಬರಿತಿದ್ರಂತೆ, ಆಯ್ತಾ. ಅಂದ್ರೆ ಅವ್ರ ಕೃತಿ ಬರಿತಿದ್ರು, ಆಯ್ತಾ. ಅದು ಹೆಂಗ್ ಬರಿತಿದ್ರಂದ್ರೆ, ಆವಾಗ ಪೆನ್ನು ಪೇಪರ್ ಇರಲಿಲ್ಲ, ಇಂಕು ಕೂಡ ಇರಲಿಲ್ಲ. ತಾಳೆಗರಿ ಮೇಲೆ ಹಚ್ಚಿ ಹಾಕೋದು. ಅದು ಎಂಥ ಕಷ್ಟ ಅಂದ್ರೆ, ನೀವು ತಾಳೆಗರಿನ ಮೇಲೆ ಜಾಸ್ತಿ ಪ್ರೆಷರ್ ಹಾಕಿದ್ರೆ ತಾಳೆಗರಿ ಹರಿದೋಗುತ್ತೆ, ಆಯ್ತಾ. ಕಮ್ಮಿ ಪ್ರೆಷರ್ ಹಾಕಿದ್ರೆ ಅದು ಕರೆಕ್ಟಾಗಿ ಹಚ್ಚಿ ಬರಲ್ಲ, ಆಯ್ತಾ. ಸೊ ಅಂತ ಇದರಲ್ಲಿ ಅವರು ಅದ್ಮೇಲೆ ಕೂತ್ಕೊಂಡು ಬರೀತಿದ್ರು. ಬನ್ನಿ ಇವಾಗ ಟೆಂಪಲ್ ಒಳಗೆ ಹೋಗೋಣ. ಟೆಂಪಲ್ ಒಳಗೆ ಹೋಗ್ಬಿಟ್ಟು ಆ ಕುಮಾರವ್ಯಾಸ ಸ್ತಂಭನ ತೋರಿಸ್ತೀನಿ ನಾನು, ಬನ್ನಿ.
ಇದೆ ನೋಡಿ ಕುಮಾರವ್ಯಾಸ ಸ್ತಂಭ ಅಂದರೆ ಇದೆ. ಇದೇ ಕಂಬದ ಕೆಳಗೆ ಕೂತ್ಬಿಟ್ಟು ಅವರು ಆ ಕೃತಿನ ಬರೆದಿದ್ದು. ಸೊ ನಮ್ಮದು ಇವತ್ತಿನ ಎರಡನೇ ಟೆಂಪಲ್ ಬಂದ್ಬಿಟ್ಟು ತ್ರಿಕೂಟೇಶ್ವರ ಟೆಂಪಲ್. ಇದು ಬಿಲ್ಡ್ ಮಾಡಿದ್ದು somewhere around 1050 and 1200 BC. ಇದನ್ನು ಕಲ್ಯಾಣ ಚಾಳುಕ್ಯರು ಬಿಲ್ಡ್ ಮಾಡಿದ್ದು. ಸೊ ಈ ಟೆಂಪಲ್ದು ಮೇನ್ ಇಂಪಾರ್ಟೆಂಟ್ ಏನಂದರೆ ಇಲ್ಲಿನ architecture, it is very beautiful, ಆಯಿತಾ. As I told you, this was built by Kalyana Chalukyas, ಆಯಿತಾ. ಆಮೇಲೆ ಈ ಟೆಂಪಲ್ದು ಇನ್ನೊಂದು ಇಂಪಾರ್ಟೆಂಟ್ ಫೀಚರ್ ಏನಂತ ಹೇಳಿದ್ರೆ, ಇಲ್ಲಿ ಒಂದೇ ಪೀಠದ ಮೇಲೆ ಮೂರು ಲಿಂಗ ಇದೆ, which represents Brahma, Vishnu and Maheshwara, ಆಯಿತಾ. ಅದು ಅಲ್ಲದೆ ಇಲ್ಲಿ ಒಂದು ಇದು ಕೂಡ ಇದೆ, ಒಂದು ಸರಸ್ವತಿ ದೇವಿಯ ಟೆಂಪಲ್ ಕೂಡ ಇದೆ. ಮಕ್ಕಳೇನಾದರೂ ಓದೋದ್ರಲ್ಲಿ ಇಂಟ್ರೆಸ್ಟ್ ತೋರಿಸ್ತಿಲ್ಲ ಅಂದರೆ ಇಲ್ಲಿ ಬಂದು ಈ ಟೆಂಪಲಲ್ಲಿ ಪೂಜೆ ಏನಾದರೂ ಮಾಡಿದ್ರೆ ಅವರು they get back their interest ಅಂತ ಒಂದು ಪ್ರತೀತಿ ಇದೆ, ಆಯಿತಾ. ಇಲ್ಲಿ ನೋಡಿ ಕೆರೆ ಎಷ್ಟು ಸೂಪರ್ ಆಗಿದೆ ನೋಡಿ. ಸೊ ಇದು ಬಂದ್ಬಿಟ್ಟು ಸರಸ್ವತಿ ಮಂದಿರ ದೇವಸ್ಥಾನ, ಸರಸ್ವತಿ ದೇವಸ್ಥಾನ. ಅದು ಕ್ಲೋಸ್ ಇದೆ, ಬಟ್ ನಾನೇ ಸ್ವಲ್ಪ ರಾಂಗ್ ಟೈಮಿಗೆ ವಿಸಿಟ್ ಮಾಡ್ತಿದ್ದೀನಿ ಅನಿಸುತ್ತೆ ಟೆಂಪಲ್ಗಳಿಗೆ. ಬಟ್ ಅಗೇನ್ ಇಲ್ಲಿದೆ. ಸೊ ಇಲ್ಲಿ ಫಾರ್ ಸೆಕ್ಯೂರಿಟಿ ರೀಸನ್ಸ್ ಟೆಂಪಲ್ ಒಳಗೆಲ್ಲ ವೀಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ, ಆಯಿತಾ. ಸೊ ಅದಕ್ಕೆ ಒಳಗಡೆ ಆ್ಯಕ್ಚುಲ್ ದೇವ್ರದ್ದು ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಆದರೆ ಇಲ್ಲಿ ಒಳಗಡೆ ನಾನು ಅವಾಗ ಹೇಳ್ದಂಗೆ ಇಲ್ಲಿ ಈ ಆರ್ಟ್ ನೋಡಿ, ಈ ಕಂಬಗಳನ್ನೆಲ್ಲ ಎಷ್ಟು ಫೈನಾಗಿ ಕಟ್ ಮಾಡಿದ್ದಾರೆ ನೋಡಿ.
This is another temple. ಆದರೆ ಮೂರ್ತಿ ಎಲ್ಲ ಭಂಗ ಮಾಡಿದ್ದಾರೆ, ಅದಕ್ಕೆ ಇದು ಈ ದೇವ್ರ ಪೂಜೆಯನ್ನು ಮಾಡಲ್ಲ. ಸೊ ಈ Gadag ಜಿಲ್ಲೆಗೆ ಮುದ್ರಣ ಕಾಶಿ ಕೂಡ ಅಂತಾರೆ, ಆಯಿತಾ? ಫಾರ್ ಆಬ್ವಿಯಸ್ ರೀಸನ್ಸ್, ಯಾಕಂದರೆ ಎಷ್ಟು ಜನ ರೈಟರ್ಸ್ಗಳು ಇದ್ದಿದ್ದು ಮತ್ತು ತುಂಬ ಪ್ರಿಂಟಿಂಗ್ ಪ್ರೆಸ್ಗಳಿದೆ. and ನೀವು ಕೇಳಿರ್ತೀರ ಶಾಬಾದಿ ಮತ್ತು ಕ್ಯಾಲೆಂಡರ್ ಅಂತ. ಆಮೇಲೆ ಮಾರ್ಕೆಟ್ ಕಡೆ ಹೋದರೆ ನಿಮ್ಗೆ ಅದನ್ನು ಕೂಡ ತೋರಿಸ್ತೀನಿ ನಾನು. They have their main shop here, ಆಯಿತಾ? ಆಮೇಲೆ ಪಂಚಾಂಗಗಳು ಎಲ್ಲ ಇಲ್ಲೇ ಪ್ರಿಂಟ್ ಆಗೋದು ಮೋಸ್ಟ್ಲಿ, ಆಯಿತಾ? ಸೊ Gadag ಜಿಲ್ಲೆಯಲ್ಲಿ ಶಿವ ಟೆಂಪಲ್ಗಳಿಗೇನು ಕಮ್ಮಿ ಇಲ್ಲ, ಆಯಿತಾ? ಬಟ್ ಆದರೆ Gadag ಟೌನಲ್ಲಿ ವೀರನಾರಾಯಣ ಗುಡಿ ಮತ್ತು ತ್ರಿಕೂಟೇಶ್ವರ ಟೆಂಪಲ್ ಅದು ಟೂ ಮೇಜರ್ ಅಟ್ರಾಕ್ಷನ್ಸ್. ಅದಕ್ಕೆ ಇಲ್ಲಿ ಹೋದೆ. ಮತ್ತು ಆಲ್ ಅರೌಂಡ್ Gadag ತುಂಬ ಒಳ್ಳೆ ಒಳ್ಳೆ ಟೆಂಪಲ್ಗಳಿದೆ. ಬಟ್ ಆದರೆ ಸದ್ಯಕ್ಕೆ ಟೈಮ್ ಸ್ವಲ್ಪ ಕಮ್ಮಿ ಇದೆ.
ನಾನು ನೋಡಿದ್ರೆ ಸಾಯಂಕಾಲ ಒಳ್ಳೆ ಒಳ್ಳೆ ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ನೋಡಿದ್ರೆ ಸೀಸನ್ದು ಫಸ್ಟ್ ಮಳೆ ನನಗೆ Gadag ಲ್ಲಿ ನೋಡೋಕೆ ಸಿಕ್ತು. ಒಂದು 20 ಮಿನಿಟ್ಸ್ ಆಯಿತು, ಒಳ್ಳೆ ಮಳೆ ಬರ್ತಾ ಇದೆ Gadag ಲ್ಲಿ ಮಾತ್ರ. ಈಗೆಲ್ಲಾದರೂ ಹೋಗೋಣ ಅಂದ್ಕೊಂಡೆ,
ನೋಡಿದ್ರೆ ಒಂದು ಹಾಫ್ ಆನ್ ಅವರಿಂದ ಸಖತ್ತಾಗಿರೋ ಮಳೆ ಹೊಡಿತು ಮಾತ್ರ. ಗಾಡಿ ಎಲ್ಲ ಫುಲ್ ಗಲೀಜದೋಗಿದೆ. ಸೊ ನೋಡೋಣ ಈಗ ಏನು ಮಾಡೋದು ಅಂತ. ಮೋಸ್ಟ್ಲಿ ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಒಂದು ಸ್ವಲ್ಪ ಗಾಡಿ ತೊಳ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಗುತ್ತಿಲ್ಲ ನೋಡಬೇಕು. ಸೊ ಇದು ನೋಡಿ ಮಹಾತ್ಮ ಗಾಂಧಿ ಸರ್ಕಲ್. ಇದು Gadag ಮೇನ್ ಮಾರ್ಕೆಟು, ಆಯಿತಾ? So Welcome Lodge, one of the famous lodges Gadag ಲ್ಲಿ. ಇದು ಬೇರೆ ಜಾಗ ಬಿಡುಗರು. ಓಕೆ, ಒಂದು 8 ವರ್ಷದಿಂದ ಇಷ್ಟೇ ರಶ್ ಇರ್ತಿತ್ತು, ಈಗಲೂ ಅಷ್ಟೇ ರಶ್ ಇದೆ. ಅವಾಗಿನ ಇದು ಸಿಚುವೇಶನ್ ವರ್ಸ್ಟ್ ಇತ್ತು, ರೋಡೆಲ್ಲ ತುಂಬ ಸಣ್ಣ ಇತ್ತು.
ಈ ಗಾಡಿ ತಗೊಂಡು ಈ ಟ್ರಾಫಿಕಲ್ಲಿ ಯಪ್ಪ ಬ್ಯಾಡಪ್ಪ ಯಪ್ಪ. ಹಾಂ, ಇಲ್ಲೇನು ಜಾಗ ಚೆನ್ನಾಗಿದ್ದಂಗಿದೆ. ಓಕೆ ಕೂಲ್, ನಮ್ಮ ಕೆಲಸ ಮುಗಿಸ್ಕೊಂಬರೋಣ. 650.